ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋದ್ರೊಳಗೆ ಒಮ್ಮೆ ನೋಡಿ ಜೋಗದ್ ಗುಂಡಿ.
ನೋಡಿ, SIRA News 24 ನ ಹರ್ಷದ್ ಅವರು ಈಗ ಪ್ರವಾಸಿಗರು ನಮ್ಮ ಶಿರಾ ಭಾಗದಲ್ಲಿ, ತುಮಕೂರು ಭಾಗದವರು ನಾವು ಜೋಗ್ ಜಲಪಾತ ನೋಡ್ಬೇಕು ಅಂತ ಸಡನ್ ಆಗಿ ಬಂದ್ಬಿಡ್ತಾರೆ. ಬಟ್ ಇಲ್ಲಿ ನೀರಿನ ಕಡಿಮೆ ಇರೋದ್ರಿಂದ ಪಾಪ ಹರ್ಷದ್ ಅವರು ಅಷ್ಟು ದೂರದಿಂದ ಬಂದು ಇಲ್ಲಿನ ವಾಸ್ತವ ಸ್ಥಿತಿಗತಿಗಳನ್ನ ಪ್ರೇಕ್ಷಕರಿಗೆ ಹೇಳೋ ಸಲುವಾಗಿ ಅಷ್ಟು ದೂರದಿಂದ ಬಂದಿದ್ದೀರಾ. ಮೊದಲನೇದಾಗಿ ನಿಮ್ಗೆ ಧನ್ಯವಾದಗಳು ಸರ್.
ಐತಿಹಾಸಿಕ ವಿಶ್ವ ಪ್ರಸಿದ್ಧ ಜೋಗ್ ಜಲಪಾತದ ಒಂದು ದೃಶ್ಯ ನೀವು ನೋಡ್ತಾ ಇದ್ದೀರಾ. ರಾಜ ರೋರಲ್ ರಾಕೆಟ್ ರಾಣಿ ಅನ್ನೋ ನಾಲ್ಕು ಕಣ್ಣುಗಳು ಇವತ್ತು ನಿಧಾನಗತಿಯಲ್ಲಿ ನೀರು ಬರ್ತಿರೋಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಸುಮಾರು ಒಂದು ವರ್ಷಗಳ ಕಾಲ ಮಳೆ ಇಲ್ಲದ ವಿಪರೀತ ಬಿಸಿಲು, ನೀರಿನ ಹಾಹಾಕಾರದಲ್ಲಿ ನಾವು ಕರ್ನಾಟಕ ರಾಜ್ಯನೇ ಇರುವಂತದ್ದು. ಆ ಒಂದು ದೃಷ್ಟಿಯಿಂದ ಇವತ್ತು ಸೌಂದರ್ಯವನ್ನ ಕೊಡುವಂತ ಜೋಗ್ ಜಲಪಾತ ಇವತ್ತು ನೀರು ಜಾಸ್ತಿ ಇಲ್ಲದೆ ಬರಿದಾಗೋಗಿರುವಂತ ದೃಶ್ಯನ ನೀವು ನೋಡ್ತಾ ಇದ್ದೀರಾ. ಇದು ವಿಶ್ವವಿಖ್ಯಾತ ಪ್ರವಾಸಿ ಸ್ಥಳ ಕೂಡ ಹೌದು ಜೋಗ್ ಜಲಪಾತ. ಯಾರು ಬಂದ್ರು ಕೂಡ ಕಣ್ ತುಂಬಿಕೊಂಡು ಹೋಗುವಂತ ಜಾಗ ಇದು. ಜೋಗ್ ಜಲಪಾತದ ದೃಶ್ಯದಲ್ಲಿ ಇವತ್ತು ನೀರ್ ಇನ್ನ ಅಂಶ ಕಡಿಮೆ ಆಗಿರುವಂತದ್ದು ನೋಡೋಕೆ ಬಹಳಷ್ಟು ಕಷ್ಟ ಆಗ್ತಿದೆ ಈ ಒಂದು ಪ್ರವಾಸಿ ತಾಣ. ಇಲ್ಲಿ ಜೋಗ್ ಜಲಪಾತ ಪೂರ್ತಿ ತುಂಬಿದಾಗ ಈ ತರ ಕಾಣಿಸುತ್ತೆ ನೋಡಿಗರಿಗೆ.
ಹೌದಾ?
ನೋಡಿ ಎಷ್ಟು ಅದ್ಭುತವಾಗಿ ಒಂದು ಹಾಲೇ ಬೀಳ್ತಾ ಇದೆ ಅನ್ಬೇಕು ಅಂತ ದೃಶ್ಯ ಕಾಣಿಸ್ತಾ ಇದ್ದೀರಾ ಫೋಟೋದಲ್ಲಿ. ಇದು ಉತ್ತಮವಾಗಿ ಮಳೆ ಬೆಳೆ ಆದಾಗ ಈ ಭಾಗದಲ್ಲಿ ಈ ಪರಿಸ್ಥಿತಿಯಲ್ಲಿ ಕಾಣುತ್ತೆ.
ಫಸ್ಟ್ ಒನ್ ರಾಜ, ಲೆಫ್ಟ್ ಸೈಡಿಂದ ಬೀಳ್ತಿದೆಯಲ್ಲ ನೋಡಿ, ಚಿಕ್ಕಕ್ಕೆ ಬೀಳ್ತಿದೆಯಲ್ಲ ಅದೇ ರಾಜ. ಅದು ಬಿಟ್ಟರೆ ಸೆಕೆಂಡ್ ಒನ್ ಬೀಳ್ತೀವಿ, ಅರ್ಧದಿಂದ ಬೀಳ್ತಿದೆಯಾ Roro falls. Third one rocket, last one Rani. Raja, Roro, rocket, Rani ಅಂತ.
ಸ್ವಲ್ಪ ಕಡಿಮೆ ಆಯ್ತಲ್ಲ ನೀರು? ಜೂನಿಂದ ಚೆನ್ನಾಗಾಗುತ್ತಾ?
July end.
July end.
July ಎಂಡಿಂದ.
ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಪ್ರವಾಸಿಗರಿಗೆ ರಸದೌತಣ ಕೊಡುತ್ತೆ ಈ ಜಾಗ. ಜೋಗ್ ಫಾಲ್ಸ್ ಮಳೆ ಆದಾಗ ಈ ಭಾಗದಲ್ಲಿ ಬಹಳಷ್ಟು ನೀರು ಬರುತ್ತೆ. ಪ್ರವಾಸಿಗರ ಖುಷಿ ಕೊಡುವಂತ ಪ್ರವಾಸಿ ತಾಣ ಇದು. ಈಗಿನ ಪರಿಸ್ಥಿತಿ ಹೀಗಿದೆ. ನೋಡ್ತಾ ಇರಿ SIRA 24 news. ನಾನು ನಿಮ್ಮ ಬರ್ಗೂರ್ ಅರ್ಷದ್.